ಹೊಂಬೆಳಕು ಪ್ರತಿಷ್ಠಾನ ಹಾಗೂ ಶ್ರೀಸಾಯಿ ಪದವಿ ಪೂರ್ವ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಧಾರವಾಡ ಇವರ ವತಿಯಿಂದ 101 ಸಸಿ ನೆಡುವ ಪ್ರಯುಕ್ತವಾಗಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಧಾರವಾಡದ ಹಲವು ಪ್ರದೇಶಗಳಲ್ಲಿ ಸಸಿಗಳನ್ನು ನೆಡಲಾಯಿತು. ರಾಜೀವ ಗಾಂಧಿನಗರ, ಸಿದ್ದೇಶ್ವರ ನಗರ ಹಾಗೂ ಆಂಜನೇಯ ದೇವಸ್ಥಾನದ ಆವರಣದಲ್ಲಿ, ಧಾರವಾಡದ ಸುತ್ತಮುತ್ತಲಿನ ಮುಂತಾದ ಕಡೆಗಳಲ್ಲಿ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು ಹಾಗೂ ಬಳಗದ ಎಲ್ಲ ಸದಸ್ಯರು ಕೂಡಿಕೊಂಡು ಸಸಿಗಳನ್ನು ನೆಟ್ಟು ಪರಿಸರ ದಿನಾಚರಣೆಯನ್ನು ಆಚರಿಸಲಾಯಿತು. ಮತ್ತು ಸಸಿಗಳನ್ನು ನೆಡುವುದರ ಜೊತೆಗೆ ಆರ್ಥಿಕವಾಗಿ ತೊಂದರೆಯಲ್ಲಿರುವಂತಹ ಸಿದ್ದರಾ ಕಾಲೋನಿಯ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗ್, ಕಲಿಕಾ ಸಾಮಗ್ರಿಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕರಾದ ಡಾಕ್ಟರ್ ವೀಣಾ ಬಿರಾದರ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಪರಿಸರ ದಿನಾಚರಣೆ ನಿಮಿತ್ತವಾಗಿ ನಮ್ಮ ಸಂಸ್ಥೆಯಿಂದ ಸಸಿ ನೆಡುವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಸಿದ್ದೇಶ್ವರ ನಗರದಲ್ಲಿ ನಗರದ ಪ್ರಮುಖ ಪ್ರದೇಶಗಳಲ್ಲಿ ಸಸಿಗಳನ್ನು ನೆಡುವ ಮೂಲಕ ಪರಿಸರ ದಿನಾಚರಣೆ ಆಚರಿಸಿದ್ದೇವೆ ಎಂದ ಅವರು, ಸರ್ವರಿಗೂ ಪರಿಸರ ದಿನಾಚರಣೆಯ ಶುಭಾಶಯ ಕೋರಿದರು.
ನಮಸ್ಕಾರ, ನಾನು ಡಾಕ್ಟರ್ ವೀಣಾ ಬಿರಾದಾರ್, ಶ್ರೀ ಸಾಯಿ ಪದವಿ ಪೂರ್ವ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಧಾರವಾಡದ ವ್ಯವಸ್ಥಾಪಕ ನಿರ್ದೇಶಕರು.
ಎಲ್ಲರಿಗೂ ವಿಶ್ವ ಪರಿಸರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಕಾಲೇಜಿನ ವತಿಯಿಂದ ಹಾಗೂ ನಮ್ಮ ಹೊಂಬೆಳಕು ಸಂಸ್ಥೆಯ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಿದ್ದೇಶ್ವರ ಕಾಲೋನಿಯ ಸಿದ್ದರ ಕಾಲೋನಿಯ ಆಂಜನೇಯ ದೇವಸ್ಥಾನದ ಆವರಣದಲ್ಲಿರುವ ಈ ಕುಸ್ತಿ ಅಖಾಡದಲ್ಲಿ ಗಿಡಗಳನ್ನು ನೆಡುವ ಮೂಲಕ ವಿಭಿನ್ನವಾಗಿ ಇವತ್ತು ಪರಿಸರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಇಲ್ಲಿ ಕುಸ್ತಿ ಅಖಾಡದ ಸುತ್ತಲೂ ಗಿಡಗಳು ಬೇಕಂತ ಹೇಳಿ ಇಲ್ಲಿಯ ಮುಖ್ಯಸ್ಥರಾದ, ಕುಸ್ತಿ ಅಖಾಡವನ್ನು ನಡೆಸುವ ಮುಖ್ಯಸ್ಥರಾದ ಶ್ರೀ ಶಂಕರ್ ಇವರು ಹೇಳಿದ್ದರು. ಅದನ್ನು ಗಮನದಲ್ಲಿಟ್ಟುಕೊಂಡು ಇವತ್ತು ದೊಡ್ಡ ಗಿಡಗಳನ್ನು ತೆಗೆದುಕೊಂಡು ಈ ಸುತ್ತಲೂ ನೆರಳು ನೀಡುವಂತಹ ಗಿಡಗಳನ್ನು ಇವತ್ತು ನೆಟ್ಟಿದ್ದೀವಿ. ಅದರ ಜೊತೆಗೆ ಮತ್ತೊಂದು, ಇಲ್ಲಿಯ ಮಕ್ಕಳಿಗೆ, ಆರ್ಥಿಕವಾಗಿ ತೊಂದರೆಯಲ್ಲಿರುವ ಸಿದ್ದರ ಕಾಲೋನಿಯ ಮಕ್ಕಳಿಗೆ ನಾವು ಈಗ ಸ್ಕೂಲ್ ಸ್ಟಾರ್ಟ್ ಆದುವಲ್ಲ, ಅದರ ಸಲುವಾಗಿ ಎಲ್ಲ ಶಾಲಾ ಪಠ್ಯಪುಸ್ತಕಗಳ ಜೊತೆಗೆ ಅವರಿಗೆ ಶಾಲಾ ಸಾಮಗ್ರಿಗಳನ್ನು ಮತ್ತು ಸ್ಕೂಲ್ ಬ್ಯಾಗ್ಗಳನ್ನು ಎಲ್ಲರೂ ಕೂಡಿ ನೀಡೋಣ ಅಂತ ಅಂದುಕೊಂಡು ನಮ್ಮ ಹೊಂಬೆಳಕು ಸಂಸ್ಥೆಯ ಎಲ್ಲ ಸದಸ್ಯರು ಸೇರಿಕೊಂಡು ಇವತ್ತು ಇಲ್ಲಿ ಬಂದು ಮಕ್ಕಳ ಜೊತೆಗೆ ಈ ಸ್ಕೂಲ್ ಬ್ಯಾಗ್ಗಳನ್ನು, ಶಾಲಾ ಸಾಮಗ್ರಿಗಳನ್ನು ಕೊಟ್ಟು ಅವರ ಜೊತೆಗೆ ವಿಶ್ವ ಪರಿಸರ ದಿನಾಚರಣೆಯನ್ನು ಹರ್ಷದಿಂದ ಆಚರಿಸಿದ್ದೇವೆ.
ಈ ಕಾರ್ಯಕ್ರಮದಲ್ಲಿ ಪ್ರಾಚಾರ್ಯರಾದ ನಾಗರಾಜ್ ಶಿರೂರ್, DharwadNews ಸಂಪಾದಕರಾದ Basavaraj Anegundi, Doctor BV Morankar, Mounesh Badger, KB Meti, Archana Alagabadi, Akash Hippargi ಹಾಗೂ ಪವನ್ ಹರಿಜನ, ಕಾಲೇಜಿನ ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು, ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.